ನಮಸ್ಕಾರ ಕರ್ನಾಟಕ. ಕೊನೆಗೂ ಕೊನೆಗೂ ಮೊದಲನೇ ಅಧ್ಯಾಯದ ಮೊದಲನೇ ಪಂದ್ಯ ವಿನ್ ಆದ್ರು ಗುರು. ಅಭಿಮಾನಿಗಳಿಗೆ ಈ ಒಂದು ಪಂದ್ಯ ವಿನ್ ಆಗಿರೋದು ಅರ್ಪಣೆ ಮಾಡ್ಬಿಡೋಣ. ಅವನ ಅಜ್ಜಿ ಬೆಂಕಿ ಬೆಂಕಿ ಬ್ಯಾಟಿಂಗ್ ಮಾತ್ರ. ಅದರಲ್ಲಂತೂ ಕೊಹ್ಲಿ ಅಣ್ಣ ಅಂತೂ ಚೆಚ್ಚಿ ಕೆಡವಾಕ್ಬಿಟ್ರು. ಕೊನೆ ಮೂಮೆಂಟಲ್ಲಂತೂ ದಿನೇಶ್ ಅಣ್ಣಂದು ಬ್ಯಾಟಿಂಗು, DK batting ಹೇಳಂಗೆ ಇಲ್ಲ ಗುರು. ಒಟ್ಟಿನಲ್ಲಿ ಕ್ರಿಟಿಕಲ್ ಕಂಡೀಷನಲ್ಲಿ ಒಂದು ಜೀವ ಉಳಿಸ್ಬಿಟ್ರು ಅಂತಲೇ ಹೇಳ್ಬೋದು. ಫುಲ್ ಟೆನ್ಷನ್ ಮ್ಯಾಚು ಗುರು. ನನಗಂತೂ ಗಾಬರಿನೇ ಆಗ್ಬಿಟ್ಟಿತ್ತು, ಏನು ಗುರು ಈ ಮ್ಯಾಚು ಪಲ್ಟಿ ಹೊಡ್ಕೊಂತಾರೇನೋ ಅಂತ. DK batting ಅಂತೂ ಬೆಂಕಿ ಗುರು. ಒಟ್ಟಿನಲ್ಲಿ ಮೊದಲನೇ ಅಧ್ಯಾಯದ ಫಸ್ಟ್ ವಿನ್ನು ಅಭಿಮಾನಿ ದೇವರುಗಳಿಗೆ ಅರ್ಪಣೆ ಮಾಡಿಬಿಡೋಣ. ಮತ್ತು ಒಟ್ಟಿನಲ್ಲಿ ಕ್ರಿಕೆಟ್ ಸ್ಟೇಡಿಯಮ್ಮಲ್ಲಂತೂ ಅಪ್ಪು ಸಾಂಗ್ ಅಂತೂ ಬೆಂಕಿಯಾಗಿ ರೊಚ್ಚಿಗೆ ಎಬ್ಬಿಸ್ಬಿಟ್ಟಿತ್ತು. ಒಟ್ಟಿನಲ್ಲಿ RCB ಮೊದಲನೇ ಮ್ಯಾಚ್ ಗೆದ್ದಿದೆ. ಮತ್ತು ನಿನ್ನೆ ಏನೋ ಫಸ್ಟ್ ಮ್ಯಾಚ್ ಸೋತಾಗ ತಿಕಾ ಎಲ್ಲ ನಿಗ್ರ್ಕೊಳ್ತಾ ಇದ್ರು, ಏನೇನೋ ಟ್ರೋಲ್ ಮಾಡ್ತಿದ್ರು. ಅವರೆಲ್ಲರಿಗೂ ಅವನ ಅಜ್ಜಿ ಮೆಣಸಿನ್ಕಾಯಿ ಇಟ್ಟಂಗೆ ಆಗಿರುತ್ತೆ ಇವಾಗಂತೂ. ಈ ಮ್ಯಾಚ್ ಅವ್ರಿಗೆ ಅರ್ಪಣೆ ಮಾಡ್ರೋ ಅವನ ಅಜ್ಜಿ. ಇವಾಗ ಮಾತಾಡ್ರಿ ಬಂದು ನೋಡೋಣ. ಇದು ಇದು ಇನ್ನೂ ಇದೆ, ಇನ್ನೂ ಬೇಜಾನ್ ಕೊಡೋದು ಬಾಕಿ ಇದೆ ಗುರು. ಒಟ್ಟಿನಲ್ಲಿ ಇವತ್ತು ಕೊಹ್ಲಿ, DK, Lomror super super batting. ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ ಗುರು. ಮತ್ತೆ ಸ್ನೇಹಿತರೆ, ನಿಮ್ಗೇನು ಅನ್ನಿಸ್ತು ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಕುಟ್ಟಿ. ಯಾರ್ಯಾರು ಉರಿಸ್ತಿದ್ರು ಅವ್ರಿಗೂ ಮೆಣಸಿನ್ಕಾಯಿ ನಾವಿಕ್ಕಣ ಅವನ ಅಜ್ಜಿನ ಬಡಿಯ. ಮತ್ತೆ ಸ್ನೇಹಿತರೆ, ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.